ಹೌದು ಹೌದು, ಅವಾಗಿಂದ.
ಅವಾಗಿನ ಪ್ರಶ್ನೆ ಕೇಳಿದ್ದೀನಿ ಸರ್.
ಸರ್, ಸುದೀಪ್ ಸರ್ ಹೇಳಿದ್ರು, ಅಂದರೆ ಒಂದು ಟ್ವೀಟ್ ಮಾಡಿದ್ರು, ಈ ಬಾರಿ ನಾನು ನೆಕ್ಸ್ಟ್ ಸೀಸನ್ ನಾನು ಮಾಡಲ್ಲ ಅಂತೇಳಿ. ಒಂದು ವೇಳೆ ಏನಾದರೂ ಸುದೀಪ್ ಸರ್ ಒಪ್ಕೊಳ್ಳೇ ಇದ್ರಿದ್ರೆ ನೀವು ಬಿಗ್ ಬಾಸ್ ನಿಲ್ಲಿಸ್ಬಿಡ್ತಿದ್ರಾ?
ಒಪ್ಕೊಂಡಿದಾರಲ್ಲ ಈಗ, ಡಿಸ್ಕಷನ್ನೇ ಇಲ್ಲ.
ಅದಲ್ಲ ಪ್ರಶ್ನೆ.
ಒಪ್ ಒಪ್ಪದೆ ಹೋಗಿದ್ರೆ ಬಿಗ್ ಬಾಸ್ ನಿಲ್ಲಿಸ್ಬಿಡ್ತಿದ್ರಾ ಕಂಪ್ಲೀಟ್ ಆಗಿ ಅಂತ ನನ್ನ ಕ್ವಶನ್.
ನೀವು
ಇಲ್ಲ, ಸಿ ಆಪ್ಷನ್ ಹುಡುಕಿಲ್ಲ ನಾವು.
ಏ, ನಾನು ಕೇಳಿಲ್ಲ ರೀ ಇದು, ನಾನೇ ಕೇಳಿಲ್ಲ ಇದು. ಕರೆಕ್ಟಾಗಿ ಹೇಳಿ.
ಆಪ್ಷನ್ ಹುಡುಕಿಲ್ಲ ಸರ್ ನಾವು. ನೀವು
ಅವ್ರ ಪ್ರಶ್ನೆ ಅದಲ್ವಲ್ಲ.
ಒಪ್ಪಿಸ್ಕೊಳ್ತ ಒಪ್ ಒಪ್ ಗ್ಯಾರಂಟಿ
ಅರೇ, ಆ ಪ್ರಶ್ನೆ ಅದಲ್ಲ.
ಕನ್ವಿನ್ಸ್ ಮಾಡ ಸರ್ ಸರ್ ಈಗ ಕನ್ವಿನ್ಸ್ ಮಾಡೋದು ಓಕೆ ಸರ್, ಕನ್ವಿನ್ಸ್ ಮಾಡೋದು ಓಕೆ, ಅವ್ರು ಒಪ್ಕೊಳ್ಳೋದು ಓಕೆ. ಒಂದು ವೇಳೆ ಅವ್ರು ಒಪ್ಪದೇ ಇದ್ರೆ ಕಂಪ್ಲೀಟ್ ಆಗಿ ಬಿಗ್ ಬಾಸ್ ನಿಲ್ಲಿಸ್ತಾ ಇದ್ರಾ? ನನ್ನ ಪ್ರಶ್ನೆ.
ಗೊತ್ತಿಲ್ಲ, ನಾವು ಅಸೋಸಿಯೇಷನ್ ಇಲ್ಲ ಈಗ. ಸೊ.
ಉತ್ತರ ಸಿಗ್ತಾ? ನಿಲ್ಲಿಸ್ತಾ ಇರಲಿಲ್ಲ. ಅರ್ಥ ಮಾಡ್ಕೊಳ್ಳಿ, ಕರೆಕ್ಟಾ? ಈ ಪ್ರಶ್ನೆ ನನಗೆ ಬಂದಿಲ್ಲ ತಲೆಗೆ, ಪರವಾಗಿಲ್ಲ.
Okay okay last.